ಆಗಿದೆ. ಇವಾಗ ನಾನು ಅದಕ್ಕೆ ಇಷ್ಟು ಹಾಲನ್ನು ಹಾಕ್ಕೊಳ್ತೀನಿ. 3/4 ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ತೀನಿ. ಈಗ ಹಾಲು ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಕುದಿಬೇಕು. ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ತೀನಿ, ಇವಾಗಲೇ ಹಾಕ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ನನ್ನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ಹೇಳಿ ನೋಡೋಣ. ಇವತ್ತು ನಾನೊಂದು ಕಾಫಿಯನ್ನು ಮಾಡ್ತಾಯಿದ್ದೀನಿ. ಕಾಫಿ ಅಂದರೆ ಕಾಫಿ ಪೌಡರ್ ಹಾಕಿ ಮಾಡೋದಲ್ಲ, ಕೊತ್ತಂಬರಿ ಬೀಜವನ್ನು ಉಪಯೋಗಿಸ್ಕೊಂಡು ಅದರಿಂದ ಒಂದು ಕಷಾಯ ಅಂತನಾರು ಹೇಳ್ಬೋದು ಅಥವಾ ಕಾಫಿ ಅಂತನಾರು ಹೇಳ್ಬೋದು. ಬನ್ನಿ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದನ್ನು ಮಾಡ್ತಾ ಮಾಡ್ತಾ ಅದರಿಂದ ಆಗುವಂತಹ ಒಂದು ಉಪಯೋಗಗಳನ್ನ ಕೂಡ ನಾವು ತಿಳ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ನಾನು ಸ್ಟವ್ ಹಚ್ಕೊಂಡ್ಬಿಟ್ಟಿದ್ದೀನಿ ಆಗಲೇ. ಈಗ ನಾನು ಇದಕ್ಕೆ ನೋಡಿ ಇಷ್ಟು ಧನಿಯಾವನ್ನು ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಬೀಜವನ್ನು. ನೋಡಿ, ಚೆನ್ನಾಗಿ ಅದು ಬೇಯಬೇಕಿವಾಗ. ಚೆನ್ನಾಗಿ ಬೇಯಲಿ ಇದು, ನೀರೆಲ್ಲ ಕಡಿಮೆ ಆಗಬೇಕು, ಅದರಲ್ಲಿ ಹಾಕಿರೋ ನೀರೆಲ್ಲ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಬೇಯ್ತಾ ಇರಲಿ ಇದು. ನೋಡಿ, ಒಂದು ಗ್ಲಾಸ್ ನೀರಿಟ್ಟಿದ್ದೆ, ಅದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ನಾನು ಅದಕ್ಕೆ ಇಷ್ಟು ಹಾಲನ್ನು ಹಾಕ್ಕೊಳ್ತೀನಿ, 3/4 ಗ್ಲಾಸಷ್ಟು ಹಾಲನ್ನು ಹಾಕ್ಕೊಳ್ತೀನಿ. ಈಗ ಹಾಲು ಹಾಕ್ಬಿಟ್ಟು ಇದೊಂದು ಸ್ವಲ್ಪ ಕುದಿಬೇಕು. ಒಂದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ತೀನಿ ಇವಾಗಲೇ. ನೋಡಿ, ಸಕ್ಕರೆ ಸ್ವಲ್ಪನೇ ಹಾಕ್ಕೊಳ್ತೀನಿ.
ನೋಡಿ, ಇವಾಗ ನಾನು ಒಂದು ಗ್ಲಾಸ್ಗೆ ಸೋಸ್ಕೊಳ್ತಾ ಇದ್ದೀನಿ. ಕಲರ್ ಕೂಡ ಚೇಂಜ್ ಆಗಿದೆ ಹಾಲಿಂದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಯಾವುದನ್ನು ಬೇರೆ ಯಾವುದನ್ನು ಮಿಕ್ಸ್ ಮಾಡಿಲ್ಲ, ಬರೀ ಧನಿಯಾ ಕಾಫಿ ಮಾತ್ರ ಮಾಡ್ಕೊಂಡಿದ್ದೀನಿ. ಇದರದ್ದು ಉಪಯೋಗಗಳು ತುಂಬ ಇದೆ. ತಂಪು ಕೊಡುವಂತಹ ಒಂದು ಧನಿಯಾ ಕಾಳು ಆ್ಯಂಟಿ ಆಕ್ಸಿಡೆಂಟಾಗಿ ಕೂಡ ಕೆಲಸ ಮಾಡುತ್ತೆ. ನೋಡಿ, 2 ಗ್ಲಾಸ್ಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ.
ತುಂಬಾ ರುಚಿಯಾಗಿರುತ್ತೆ. ನೋಡಿ, ಧನಿಯಾ ಕಾಫಿ ರೆಡಿ ಆಯಿತು. ಈ ಧನಿಯಾ ಕಾಳಿನ ಉಪಯೋಗನ ನೀವು ತಿಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಪ್ರತಿದಿನ ಅದನ್ನೇ ಕುಡಿಬೇಕು ಅಂತೀರ, ಕಾಫಿಯನ್ನು ಕೂಡ ಮರ್ತ್ಕೊಂಡ್ಬಿಡ್ತೀರ. ನಾನು ಕಾಫಿಯನ್ನು ಕುಡಿಯೋದಿಲ್ಲ. ನೋಡಿ, ಧನಿಯಾ ಕಾಳು ಇದನ್ನೆಲ್ಲ ನಾನು ಹಾಕಿ ಕಷಾಯದ ಪೌಡ್ರು ಕೂಡ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಕುಡಿಯೋದಕ್ಕೆ. ಯಾವಾಗ ಯಾವಾಗಲಾದ್ರು ಒಂದು ಸಲ ಈ ಥರ ಧನಿಯಾ ಕಾಳನ್ನು ಕೂಡ ನಾನು ಈ ರೀತಿ ಹಾಲನ್ನು ಮಾಡಿ ಕುಡಿತೀನಿ. ಅಷ್ಟೇ ಅಲ್ಲ, ಇದನ್ನು ನೆನೆಸ್ಬಿಟ್ಟು ಕೂಡ ಇದರ ನೀರನ್ನು ಕೂಡ ಕುಡಿಬೋದು. ಬಹಳ ಒಳ್ಳೆಯ ಒಂದು ಉತ್ತಮವಾದ ಆಹಾರ ಅಂತಲೇ ಹೇಳ್ಬೋದು ಧನಿಯಾ ಕಾಳು. ಇದರಿಂದ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಕೊಬ್ಬನ್ನು ಕರಗಿಸುವಂಥ ಶಕ್ತಿ ಇದಕ್ಕಿದೆ. ಯಾರು ವೆಯ್ಟ್ ಲಾಸ್ ಆಗಬೇಕು ಅಂತ ಇರ್ತೀರ, ಇದನ್ನು ಹೆಚ್ಚಿಗೆ ಬಳಸೋದ್ರಿಂದ ತುಂಬ ಒಳ್ಳೆಯದು. ಪೌಡ್ರು ಮಾಡಿಟ್ಕೊಂಡು ಕೂಡ ನಾವು ಕಷಾಯನ ಮಾಡಿ ಈ ಕಾಫಿಯನ್ನು ಮಾಡಿ ನಾವು ಕುಡಿಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಇದೆ, ಮೂಳೆಗಳು ಕೂಡ ಇದರಿಂದ ಗಟ್ಟಿಯಾಗುತ್ತೆ. ಅಷ್ಟೇ ಅಲ್ಲ, ಮತ್ತು ಇನ್ನೊಂದು ಉಪಯೋಗ ಅಂತಂದರೆ ಜೀರ್ಣಕಾರಿ ಶಕ್ತಿಯನ್ನು ಕೂಡ ಇದು ಹೊಂದಿದೆ. ಇದು ಚರ್ಮದ ಸಮಸ್ಯೆಗಳಿಗೂ ಕೂಡ ಇದು ಕೆಲಸ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡುತ್ತೆ. ಕರುಳು ಚೆನ್ನಾಗಿರುತ್ತೆ, ನಮ್ಮ ಕರುಳು ಏನಿರುತ್ತೆ ಅದು ಚೆನ್ನಾಗಿರುತ್ತೆ. ಯಾಕಂದರೆ ಇದು ತುಂಬ ನೋಡಿ ಫೈಬರ್ ಹೇಗಿದೆ ಅಂತ. ಈ ಥರ ಫೈಬರು ನಮ್ಮ ಜಠರಕ್ಕೆ ಹೋಗ್ತಾ ಇದ್ದರೆ ಅಲ್ಲಿರುವಂತಹ ಯಾವುದೇ ಬ್ಯಾಕ್ಟೀರಿಯಾಗಳಾಗಲಿ ಇರೋದಿಲ್ಲ, ಎಲ್ಲ ಕಿಲ್ ಮಾಡುವಂಥ ಶಕ್ತಿ ಇದಕ್ಕೆ ಈ ಒಂದು ಧನಿಯಾ ಕಾಳಿಗಿದೆ. ಅದ್ರ ಜೊತೆಗೆ ಹಾರ್ಟ್ ಸಮಸ್ಯೆ ಇರುವಂಥವರು ಕೂಡ ಇದರ ನೀರನ್ನು ಹೆಚ್ಚಿಗೆ ಕುಡಿಬೋದು, ತುಂಬಾ ಒಳ್ಳೆಯದು. ಹೃದಯದ ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಯಾಕಂದರೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿರುತ್ತೆ ಅದನ್ನೆಲ್ಲ ಕರಗಿಸುವಂಥ ಶಕ್ತಿ ಈ ಧನಿಯಾ ಕಾಳಿಗಿದೆ. ಆದ್ದರಿಂದ ಕಾಫಿ ಕುಡಿಬೇಕಾದ್ರೆ ಕಾಫಿಯಿಂದ ಏನೂ ಪ್ರಯೋಜನ ಆಗೋದಿಲ್ಲ. ನಾನು ಕಾಫಿ ಕುಡಿಯಲ್ಲ ಇವಾಗ, ಯಾವಾಗಲಾದರೂ ಒಂದು ಸಲ ಕಾಫಿ ಕುಡಿತಾ ಇದ್ದೆ, ಒಂದು ವಾರಕ್ಕೆ 10 ದಿನಕ್ಕೆ ಒಂದು ಸಲ ಒಂದು ಸ್ವಲ್ಪ ಕುಡಿತಾ ಇದ್ದೆ. ಈಗ ನಾನು ಕಾಫಿಯನ್ನು ನಾನಿನ್ನು ತಗೊಳ್ಳೋದೇ ಇಲ್ಲ ಅಂತೇಳಿ ಒಂದು ತೀರ್ಮಾನ ಇದೆ. ಆ ಒಂದು ಅಪರೂಪಕ್ಕೆ ಕುಡಿತಾ ಇದ್ನಲ್ಲ, ಆ ಥರ ಕೂಡ ನಾನು ಕುಡಿಯಲ್ಲ. ಯಾಕಂದರೆ ಇದೆಲ್ಲನೂ ಮನೇಲಿ ನಾನು ಮಾಡಿ ರೆಡಿ ಇಟ್ಕೊಂಡಿರ್ತೀನಿ. ಕಷಾಯದ ಪೌಡ್ರ್ ಇರ್ಬೋದು, ಮತ್ತು ಬಾರ್ಲಿ ಪೌಡರು, ಇದನ್ನೇ ನಾನು ಮಾಡಿ ಕುಡಿತೇನೆ. ನನಗಿದೇ ಇಷ್ಟ ಆಗುತ್ತೆ. ಅಷ್ಟೇ ಅಲ್ಲ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ತುಂಬ ಸಣ್ಣ ಆಗಬೇಕು ಅಂತ ಯಾರು ಇರೋರು ಈ ಒಂದು ಧನಿಯಾ ಕಾಳನ್ನು ಪೌಡರ್ ಮಾಡಿಕೊಂಡು ನೀರಿಗೆ ಹಾಕಿ ಕುದಿಸಿ ಆ ನೀರನ್ನು ಕುಡಿತಾ ಬನ್ನಿ, ತುಂಬ ಒಳ್ಳೆಯದು. ನಾನಿವತ್ತು ಹಾಲು ಕೂಡ ಹಾಕಿದ್ದೀನಿ. ಇನ್ನೇನು ಕಾಫಿ ಎಲ್ಲ ಕುಡಿಯಲ್ಲಲ್ವ, ನನ್ನ ಮಗಳಿಗೂ ಕೊಟ್ಟೆ ಇದನ್ನು, ಅವಳು ಕೂಡ ಕುಡಿದು ಎಲ್ಲರೂ ಇಷ್ಟಪಡ್ತಾರೆ. ನಾನು ಏನೇ ಮಾಡಿದ್ರು ಕೂಡ ಈ ರೀತಿ ಆರೋಗ್ಯಕ್ಕೆ ಮಾಡ್ತಾರೆ ಅಮ್ಮ ಅಂತ ಎಲ್ಲರಿಗೂ ಗೊತ್ತು, ಅದರಿಂದ ಎಲ್ಲರೂ ಕೂಡ ಕುಡಿತಾರೆ. ಒಂಥರ ಮಾಲ್ಟ್ ಕಲರೇ ಇದೆ ನೋಡಿ, ಯಾವುದೇ ಒಂದು ರೀತಿಯ ಕಲರನ್ನು ಹಾಕದೇ ಇದ್ದರೂ ಕೂಡ ನ್ಯಾಚುರಲಾಗಿ ಕಲರ್ ಕೂಡ ಬಂದಿದೆ ಇದರಲ್ಲಿ, ತುಂಬಾ ಚೆನ್ನಾಗಿರುತ್ತೆ.
ಎಷ್ಟು ಟೇಸ್ಟ್ ಇದೆ ಅಂದರೆ ಅಷ್ಟು ಟೇಸ್ಟ್ ಇದೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ಟಾಗ ಹಾಲು ಕೂಡ ಕೊಟ್ಟಂಗಾಗುತ್ತೆ ಅವ್ರಿಗೆ. ಅದ್ರ ಜೊತೆಗೆ ನಾವು ಈಗಲಿಂದನೇ ಚಿಕ್ಕ ಮಕ್ಕಳಿಗೆ ಈ ಒಂದು ಧನಿಯಾ ಏನಿದೆ ಅದ್ರ ಅಂಶವನ್ನು ಅವ್ರಿಗೆ ಸೇರಿಸ್ಬೋದು. ಯಾಕಂದರೆ ಚರ್ಮ ಚೆನ್ನಾಗಿರುತ್ತೆ, ಅಷ್ಟೇ ಅಲ್ಲ ಕೂದಲು ಉದುರೋದು ಕೂಡ ಇದರಿಂದ ಕಡಿಮೆ ಆಗುತ್ತೆ ಇದನ್ನು ಹೆಚ್ಚಿಗೆ ಬಳಸ್ತಾ ಬಂದರೆ. ನನಗೆ ಯಾವಾಗಲೂ ನೋಡಿ ಫುಲ್ ನನಗೆ ಈ ಥರ ಸ್ಟಾಕ್ ಇರಬೇಕು ಮನೆಯಲ್ಲಿ. ಸೊ ಧನಿಯಾ ಖಾಲಿ ಆಗೋದಕ್ಕೆ ಬಿಡಲ್ಲ ನಾನು, ಆ ಥರ ತಂದು ಇಟ್ಕೊಂಡ್ಬಿಡ್ತೀನಿ. ಧನಿಯಾ ಇಲ್ಲ ಅಂದರೆ ಆಗಲ್ಲ. ಧನಿಯಾ, ಜೀರಿಗೆ, ಸೋಂಪು ಇದೆಲ್ಲ ಮನೇಲಿ ಇರಬೇಕು. ಇದೆಲ್ಲ ಇದ್ದಾಗ ನಾವು ಅದೆಲ್ಲನೂ ಸೇರಿಸಿ ಕೂಡ ಕಷಾಯನ ಮಾಡ್ಕೊಳ್ಳೋದನ್ನು ಕೂಡ ಒಂದು ಸಲ ತೋರಿಸಿದ್ದೀನಿ. ಈಗ ತುಂಬ ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಪೌಡರ್ ಕೂಡ ಖಾಲಿಯಾಗಿದೆ. ಮತ್ತೆ ಈಗ ಪೌಡರ್ ಮಾಡಬೇಕು ನಾನು. ಆವಾಗ ಪೌಡ್ರ್ ಮಾಡಬೇಕಾದ್ರೆ ನಿಮಗೆ ಮತ್ತೆ ಅದನ್ನು ವಿಡಿಯೋನ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ. ಈ ರೀತಿ ಮಾಡ್ತಾ ಕುಡಿತಾ ಬನ್ನಿ. ಕಾಫಿ ಕುಡಿಯೋದ್ರಿಂದ ಏನೂ ಆಗಲ್ಲ, ಅದರಿಂದ ಆರೋಗ್ಯ ಕೆಡುತ್ತೆ ಅಷ್ಟೇ. ಈ ಥರ ಎಲ್ಲ ಮಾಡ್ಕೊಂಡು ಕುಡಿದ್ರೆ ನಮಗೆ ಒಳ್ಳೆಯದು. ಚರ್ಮದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯ ತುರಿಕೆ ಬರೋದಾಗಲಿ, ರ್ಯಾಷಸ್ ಬರೋದಾಗಲಿ ಏನೂ ಆಗೋದಿಲ್ಲ ಧನಿಯಾನ ಬಳಸೋದ್ರಿಂದ. ನೋಡಿ, ಈ ಥರ ಒಂದು ಆರೋಗ್ಯಕರವಾದಂತಹ ಒಂದು ಕಾಫಿಯನ್ನು ಮಾಡಿದ್ದೇನೆ. ಕೊತ್ತಂಬರಿ ಬೀಜದ ಕಾಫಿಯನ್ನು ಮಾಡಿದ್ದೀನಿ ನಾನಿವತ್ತು. ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತ ಕೂಡ ತೋರಿಸಿದ್ದೀನಿ. ಕಲರ್ ನೋಡಿ ಹೇಗಿದೆ, ಮಾಲ್ಟ್ ಇದ್ದಂಗಿದೆ. ನೀವು ಕೂಡ ಈ ರೀತಿ ಮಾಡಿ ಕುಡೀರಿ. ಎಲ್ಲರೂ ಕೂಡ ಆರೋಗ್ಯವಾಗಿರಬೇಕು. ಮನೆಯಲ್ಲಿ ಎಲ್ಲರೂ ಆರೋಗ್ಯವಾಗಿರಬೇಕಂದ್ರೆ ನಾವು ಮನೆಯಲ್ಲಿರುವಂಥ ಗೃಹಿಣಿಯರು ಎಲ್ಲರಿಗೂ ಕೂಡ ಈ ರೀತಿ ಒಂದು ಆರೋಗ್ಯಕರವಾದಂತಹ ಊಟ ತಿಂಡಿಯನ್ನು ಮಾಡಿ ಕೊಡ್ತಾಯಿದ್ರೆ ಎಲ್ಲರೂ ಕೂಡ ಆರೋಗ್ಯವಾಗಿರ್ತಾರೆ. ನಾನಿಷ್ಟೇ ಹೇಳೋದು, ಎಲ್ಲರೂ ಕೂಡ ಆರೋಗ್ಯವಾಗಿರಿ. ಯಾಕಂದರೆ ಆರೋಗ್ಯನೇ ಮುಖ್ಯ ನಮಗೆ. ನಾವೆಲ್ಲದಕ್ಕೂ ಆಸ್ಪತ್ರೆಗೆಲ್ಲ ಹೋಗೋದಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ. ನಾವು ಅಡುಗೆ ಮನೆಯಲ್ಲೇ ಆರೋಗ್ಯವನ್ನು ನೋಡ್ಕೊಳ್ಬೇಕು. ಅದಕ್ಕೆ ಹೇಳೋದು, ಒಂದು ಪುಟ್ಟ ಆಸ್ಪತ್ರೆ ಇದ್ದ ಹಾಗೆ, ಬ್ಯೂಟಿ ಪಾರ್ಲರ್ ಇದ್ದ ಹಾಗೆ ಅಡುಗೆ ಮನೆ ಅನ್ನೋದು ಬ್ಯೂಟಿ ಪಾರ್ಲರ್ ಆಗುತ್ತೆ, ಆಸ್ಪತ್ರೆ ಆಗುತ್ತೆ, ಮೆಡಿಕಲ್ ಸ್ಟೋರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಯಾವುದು ಅಂದರೆ ನಮ್ಮ ಅಡುಗೆ ಮನೆ. ನೋಡಿ, ಇವತ್ತಿನ ಆರೋಗ್ಯಕರವಾದಂತಹ ಒಂದು ಡ್ರಿಂಕನ್ನು ಮಾಡಿ ತೋರಿಸಿದ್ದೀನಿ, ಕಾಫಿಯನ್ನು, ಕೊತ್ತಂಬರಿ ಕಾಫಿಯನ್ನು ಮಾಡಿ ತೋರಿಸಿದ್ದೀನಿ. ಎಲ್ರಿಗೂ ನಿಮಗೆ ಇದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಹಾಗೂ ಕಮೆಂಟ್ ಮಾಡಬೇಕು, ಮತ್ತು ಶೇರ್ ಮಾಡಬೇಕು. ಎಲ್ಲರೂ ಆರೋಗ್ಯವಾಗಿರಿ, ಆರಾಮಾಗಿರಿ, ನಗ್ತಾ ಇರಿ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.